Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಇಂದಿನ ಕಾಲದ ಜನರು ಬುದ್ಧಿವಂತರಾಗಿದ್ದರು, ಸಂಬಂಧಗಳನ್ನು ನಿಭಾಯಿಸುತ್ತಿದ್ದರು. ನಂತರ ಜನರು ಪ್ರಾಕ್ಟಿಕಲ್ ಆದರು, ಸಂಬಂಧಗಳಿಂದ ಲಾಭ ಪಡೆದುಕೊಳ್ಳಲಾರಂಭಿಸಿದರು. ಈಗ ಜನರು ಪ್ರೊಬೇಷನರಿ ಆಗಿದ್ದಾರೆ. ಲಾಭ ಇದ್ದರೆ ಸಂಬಂಧಗಳನ್ನು ಇಟ್ಟುಕೊಳ್ಳುತ್ತಾರೆ, ಇಲ್ಲಾಂದರೆ ಇಟ್ಕೊಳ್ಳಲ್ಲ. ಹೌದಾ? ಲಾಭ ಇದ್ದರೆ ಮಾತ್ರ ಸಂಬಂಧ, ಇಲ್ಲಾಂದರೆ ಇಲ್ಲ. ಅದನ್ನು ನಾವು ಅರ್ಥಕೋಬೇಕು. ಲಾಭ ಇರಲಿ ಬಿಡಲಿ, ಸಂಬಂಧ ಸಂಬಂಧ ಬೇಕೇ ಬೇಕು. ಅದನ್ನು ನಾವು ಅರ್ಥಕೋಬೇಕು. ಈಗ ಆಡಿದ ಮಾತಾ ಈಗಲೇ ಆಡಲ್ಲ ಕೆಲವರು, ಗೊತ್ತಾಯ್ತಾ? ಈಗ ಒಂದು ಹೇಳ್ತಾರೆ, ಆಗೊಂದು ಹೇಳ್ತಾರೆ. ಅದನ್ನು ಬೇಡ, ಅದನ್ನು ಮಾಡಬೇಡಿ, ಒಂದೊಂದು ರೀತಿ ಇಟ್ಕೊಳ್ಳಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಸೃಷ್ಟಿ ಹೇಗಾಯಿತು, ಸೃಷ್ಟಿ ಬಗ್ಗೆ ತಿಳ್ಕೊಳ್ಳೋಣ. ಸೃಷ್ಟಿಯ ಕಾಲಚಕ್ರ ಹೇಗೆ ನಡೆಯಿತು? ಮಾನವರಲ್ಲಿ ಇರೋ ಸೃಷ್ಟಿಯ ತತ್ವಗಳು ಎಷ್ಟಿದೆ? ಮೊದಲು ಪರಾತತ್ವವು ಹುಟ್ಟಿ ಇದರಿಂದ ಶಿವ ಹುಟ್ಟಿದ, ಶಿವನಿಂದ ಶಕ್ತಿ, ಶಕ್ತಿಯಿಂದ ನಾದ, ನಾದದಿಂದ ಬಿಂದು, ಬಿಂದುವಿನಿಂದ ಸದಾಶಿವಂ, ಸದಾಶಿವನಿಂದ ಮಹೇಶ್ವರ, ಮಹೇಶ್ವರನಿಂದ ಈಶ್ವರಂ, ಈಶ್ವರನಿಂದ ರುದ್ರ, ರುದ್ರನಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ, ಬ್ರಹ್ಮನಿಂದ ಆತ್ ಆತ್ಮ, ಆತ್ಮನಿಂದ ದಹರ ದಹರಾಕಾಶ, ದಹರಾಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ಪೃಥ್ವಿಯಿಂದ ಔಷಧಗಳು, ಔಷಧಗಳಿಂದ ಆಹಾರ, ಇದರಿಂದಾಗಿ ನರ, ಮೃಗ, ಪಶಿ, ಪಕ್ಷಿ ಪಕ್ಷಿ ಸ್ಥಾವರ ಜಂಗಮಗಳು ಹುಟ್ಟಿದ್ವು. ಸೃಷ್ಟಿಯ ಕಾಲಚಕ್ರ ಹೇಗೆ ಅಂದರೆ ಪರಾಶಕ್ತಿ ಅದಿಯಲ್ಲಿ ನಡೆದಿದೆ. ಇದುವರೆಗೆ ಐವತ್ತು ಶಿವ, ವಿಷ್ಣು, ಬ್ರಹ್ಮರು ಬಂದಿದ್ದಾರೆ. ಈಗ ಐವತ್ತನೇ ಬಾರಿ ನಡೀತಾ ಇದೆ. ಕೃತಯುಗ ಒಂದನೇದು, ಎರಡನೇದು ತ್ರೇತಾಯುಗ, ಮೂರನೇದು ದ್ವಾಪರಯುಗ, ನಾಲ್ಕನೇ ಕಲಿಯುಗ. ನಾಲ್ಕು ಯುಗಕ್ಕೆ ಒಂದು ಮಹಾಯುಗ, ಎಪ್ಪತ್ತೊಂದು ಮಹಾಯುಗಕ್ಕೆ ಒಂದು ಮನ್ವಂತರ, ಹದಿನಾಲ್ಕು ಮನ್ವಂತರಕ್ಕೆ ಒಂದು ಸೃಷ್ಟಿ, ಒಂದು ಕಲ್ಪ, ಹದಿನೈದು ಸಂಧಿಗೆ ಒಂದು ಪ್ರಳಯ, ಒಂದು ಕಲ್ಪ. ಸಾವಿರ ಯುಗ ಅಂದರೆ ಆದರೆ ಬ್ರಹ್ಮನಿಗೆ ಒಂದು ಹಗಲು ಸೃಷ್ಟಿ, ಸಾವಿರ ಯುಗ ಆದರೆ ಒಂದು ರಾತ್ರಿ ಪ್ರಳಯ, ಎರಡು ಸಾವಿರ ಯುಗಕ್ಕೆ ಒಂದು ದಿನ. ಬ್ರಹ್ಮನ ವಯಸ್ಸು ಐವತ್ತೊಂದು ಸಂವತ್ಸರ. ಇದುವರೆಗೆ ಇಪ್ಪತ್ತೇಳು ಮಹಾಯುಗಗಳು ಕಳೆದಿವೆ. ಒಂದು ಕಲ್ಪಕ್ಕೆ ಒಂದು ಹಗಲು. ನಾನ್ನೂರ ಮೂವತ್ತೆರಡು ಕೋಟಿ ಸಂವತ್ಸರಗಳು, ಏಳು ಸಾವಿರದ ಇನ್ನೂರು ಕಲ್ಪಗಳಿವೆ. ಬ್ರಹ್ಮನಿಗೆ ನೂರು ಸಂವತ್ಸರಗಳು, ಹದಿನಾಲ್ಕು ಜನ ಮನುಗಳು ಮನುಗಳು. ಈಗ ವೈವಸ್ವತ ಮನ್ವಂತರದಲ್ಲಿ ಶ್ವೇತವಾರಕ ವಾರಹ ಯುಗದಲ್ಲಿ ಇದ್ದೇವೆ. ಐದು ಗುರು ಭಾಗದ ಕಾಲಕ್ಕೆ ಅರವತ್ತು ಸಂವತ್ಸರ, ಒಂದು ಗುರು ಭಾಗದ ಕಾಲಕ್ಕೆ ಹನ್ನೆರಡು ಸಂವತ್ಸರ, ಒಂದು ಸಂವತ್ಸರಕ್ಕೆ ಆರು ಋತುಗಳು, ಒಂದು ಸಂವತ್ಸರಕ್ಕೆ ಮೂರು ಕಾಲಗಳು, ಒಂದು ದಿನಕ್ಕೆ ಎರಡು ಭಾಗದ ಹಗಲು ರಾತ್ರಿ, ಒಂದು ಸಂವತ್ಸರಕ್ಕೆ ಹನ್ನೆರಡು ಮಾಸಗಳು, ಒಂದು ಸಂವತ್ಸರಕ್ಕೆ ಎರಡು ಅಯನಗಳು, ಒಂದು ಸಂವತ್ಸರಕ್ಕೆ ಏಳು ಇಪ್ಪತ್ತೇಳು ಕಾರ್ತಿಕಗಳು, ಒಂದು ಮಾಸಕ್ಕೆ ಮೂವತ್ತು ತಿಥಿ, ಇಪ್ಪತ್ತೇಳು ನಕ್ಷತ್ರಗಳು. ವಿವರಣೆ.
ಹನ್ನೆರಡು ರಾಶಿ, ಒಂಬತ್ತು ಗ್ರಹ, ಎಂಟು ದಿಕ್ಕು, ನೂರೆಂಟು ಪಾದಗಳು, ಒಂದು ಪಾದಕ್ಕೆ ಏಳು ದಿನ. ಪಂಚಾಂಗದಲ್ಲಿ ಒಂದು ತಿಥಿ, ಎರಡು ವಾರ, ಮೂರು ನಕ್ಷತ್ರ, ನಾಲ್ಕು ಕರಣ, ಐದು ಯೋಗ. ಸೃಷ್ಟಿ ಯಾವತ್ತೂ ತ್ರಿಗುಣಗಳಿಂದ ಇರುತ್ತೆ. ದೇವತೆಗಳು, ಜೀವಿಗಳ ಚರಾಚರ ವಸ್ತುಗಳು ಎಲ್ಲ ಮೂರು ಗುಣಗಳಿಂದ ಕೂಡಿದೆ. ಸತ್ವಗುಣ, ರಜೋಗುಣ, ತಪೋಗುಣ. ಪಂಚಭೂತಗಳು ಆವಿರ್ಭಾವ ಹೇಗೆಂದರೆ ಆತ್ಮನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ಭೂಮಿ ಆವಿರ್ಭವಿಸಿದೆ. ಜ್ಞಾನೇಂದ್ರಿಯಗಳು, ಪಂಚಪ್ರಾಣಗಳು, ಪಂಚಜ್ಞಾತ್ರಗಳು, ಅಂತರಿಂದ್ರಿಯಗಳು, ಕರ್ಮೇಂದ್ರಿಯ, ಇಪ್ಪತ್ತೈದು ತತ್ವಗಳು. ಆಕಾಶ ಹೇಗೆ ವಿಭಜಿಸಿದೆ ಅಂದರೆ, ಆಕಾಶವು ಆಕಾಶದಲ್ಲಿ ಲೀನವಾದಲ್ಲಿ ಜ್ಞಾನ, ಆಕಾಶವು ವಾಯುವಿನಲ್ಲಿ ಲೀನವಾದಲ್ಲಿ ಮನಸ್ಸು, ಆಕಾಶವು ಅಗ್ನಿಯಲ್ಲಿ ಲೀನವಾದರೆ ಬುದ್ಧಿ, ಆಕಾಶದ ಜಲದಲ್ಲಿ ಲೀನವಾದರೆ ಚಿತ್ರ, ಆಕಾಶವು ಭೂಮಿಯಲ್ಲಿ ಲೀನವಾದರೆ ಅಹಂಕಾರ ಹುಟ್ಟುತ್ತದೆ. ವಾಯುವಿನಲ್ಲಿ ವಿಭಜೀಕರಣ, ವಾಯುವು ವಾಯುವಿನಲ್ಲಿ ಸೇರಿದರೆ ವ್ಯಾನ, ವಾಯುವು ಆಕಾಶದಲ್ಲಿ ಸೇರಿದರೆ ಸಮಾನ, ವಾಯುವು ಅಗ್ನಿ ಜೊತೆಗೆ ಸೇರಿದರೆ ಉದಾನ, ವಾಯುವು ಜಲದಲ್ಲಿ ಸೇರಿದರೆ ಪ್ರಾಣ, ವಾಯುವು ಭೂಮಿಯಲ್ಲಿ ಜೊತೆಗೆ ಸೇರಿದರೆ ಅಪಾನ ವಾಯು ಹುಟ್ಟುತ್ತೆ. ಅಗ್ನಿಯ ವಿಭಜನೆ ಹೇಗೆಂದರೆ, ಅಗ್ನಿ ಆಕಾಶದ ಜೊತೆಗೆ ಸೇರಿದರೆ ಶ್ರೋತ್ರಂ, ಅಗ್ನಿ ವಾಯುವಿನಲ್ಲಿ ಸೇರಿದರೆ ವಾಕ್ಯು, ಅಗ್ನಿ ಅಗ್ನಿಹೋತ್ರ ಸೇರಿದರೆ ಚಕ್ಷುವು, ಅಗ್ನಿ ಜಲದ ಜೊತೆಗೆ ಸೇರಿದರೆ ಜೀವಲ, ಅಗ್ನಿ ಭೂಮಿಯಲ್ಲಿ ಜೊತೆಗೆ ಸೇರಿದರೆ ಪ್ರಾಣ ಹುಟ್ಟಿದೆ. ಜೀವ ಜೊತೆಗೆ ಅಗ್ನಿ ಜಲದ ಜೊತೆಗೆ ಸೇರಿದರೆ ಜೀವ, ಅಗ್ನಿ ಭೂಮಿಯ ಜೊತೆಗೆ ಸೇರಿದರೆ ಪ್ರಾಣ ಹುಟ್ಟುತ್ತವೆ. ಜಲದ ಜಲವು ಆಕಾಶದಲ್ಲಿ ಸೇರಿದರೆ ಕಪ್ ಶಬ್ದ, ಜಲ ವಾಯುವಿನಲ್ಲಿ ಸೇರಿದರೆ ಸ್ಪರ್ಶ, ಜಲ ಅಗ್ನಿಯಲ್ಲಿ ಸೇರಿದರೆ ರೂಪ, ಜಲ ಜಲದಲ್ಲಿ ಸೇರಿದರೆ ರಸ, ಜಲ ಭೂಮಿಯಲ್ಲಿ ಸೇರಿದರೆ ಗಂಧವು ಹುಟ್ಟುತ್ತದೆ. ಗೊತ್ತಾಯ್ತಾ? ಹೀಗೆ ನಾವು ಭೂಮಿಯು ವಿಭಜನೆ ಹೇಗೆಂದರೆ, ಭೂಮಿ ಆಕಾಶದಲ್ಲಿ ಸೇರಿದರೆ ವಾಕ್ಯು, ಭೂಮಿ ವಾಯುವಿನಲ್ಲಿ ಸೇರಿದರೆ ಪ್ರಾಣಿ, ಭೂಮಿ ಅಗ್ನಿ ಜೊತೆಗೆ ಸೇರಿದರೆ ಪಾದ, ಭೂಮಿ ಜಲದೊಂದಿಗೆ ಸೇರಿದರೆ ಗುಹ್ಯಾಂ, ಭೂಮಿ ಭೂಮಿಯ ಜೊತೆಗೆ ಸೇರಿದರೆ ಗುದಂ ಹುಟ್ಟುತ್ತದೆ. ಹೀಗೆ ನಾವು ನಮ್ಮ ಸನಾತನ ಧರ್ಮವನ್ನು ನಾವು ಯಾವಾಗಲೂ ತಿಳ್ಕೋಬೇಕು. ತಿಳ್ಕೊಂಡಾಗ ನಾವು ಇದರ ಜೊತೆ ನಾವು ನಾವು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೋದು. ಗೊತ್ತಾಯ್ತಾ? ಈಗ ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಶನಿವಾರ, ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಶುಕ್ಲಪಕ್ಷ, ತಿಥಿ ಪೌರ್ಣಮಿ, ಹಗಲು ನಾಲ್ಕು ಹನ್ನೊಂದು, ನಕ್ಷತ್ರ ಆರಿದ್ರೆ ಸಾಯಂಕಾಲ ಆರು ನಲ್ವತ್ತು, ಮಳೆ ಪೂರ್ವಭಾದ್ರ ಪೂರ್ವಾಷಾಢ ಎರಡನೇ ಪಾದ, ರಾಹುಕಾಲ ಒಂಬತ್ತು ಮೂವತ್ತಾರರಿಂದ ಹನ್ನೊಂದು ಎರಡು, ಗುಳಿಕ ಕಾಲ ಆರು ನಲವತ್ತೈದರಿಂದ ಎಂಟು ಹತ್ತು, ಯಮಗಂಟ ಕಾಲ ಒಂದು ಐವತ್ತ್ಮೂರರಿಂದ ಮೂರು ಹತ್ತೊಂಬತ್ತು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.